Was done by B J P, was done by central government ಅಂತ ಹೇಳ್ತಾ ಇದ್ದಾರೆ. ಸ್ಪಷ್ಟೀಕರಣ ಕೊಡಿ. ಹೆಂಗೆ ಆ ಮೇಹುಲ್ ಚೋಕ್ಸಿ ಬೇರೆಯವರಿಗೆಲ್ಲ ಕಳಿಸ್ರಲ್ಲ, ಮೋದಿ, ನೀರವ್ ಮೋದಿ, ಆ ಮೋದಿ, ಈ ಮೋದಿಗೆಲ್ಲ ಕಳಿಸ್ರಲ್ಲ, ಇದೇ ರೀತಿ ಇವರಿಗೂ ಕಳಿಸ್ಬಿಟ್ಟಿದ್ದೀರಾ ಏನು? ಇದ್ರ ಬಗ್ಗೆ ನಮ್ಮ ಸರ್ಕಾರ ಗಂಭೀರವಾಗಿ ತನಿಖೆ ನಡೆಸುತ್ತೆ. ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಕಂಪ್ಲೇಂಟ್ ಕೂಡ ಒಂದು ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗಿದ್ದಾರೆ. ಎ ಒನ್ ರೇವಣ್ಣ ಅವರಿದ್ದಾರೆ, ಎ ಟು Prajwal revanna ಅವರಿದ್ದಾರೆ. ಅದು ಕೆಲವು ವಿಷಯಗಳು ತಾವು ಕೇಳಿದ್ರೆ ಅಸಹ್ಯ ಅನ್ನಿಸುತ್ತೆ, ಅಸಹ್ಯ ಅನ್ಸುತ್ತೆ. ಇವರೆಲ್ಲ ಧರ್ಮ ರಕ್ಷಕರಂತೆ, ಇವರೆಲ್ಲ ಮಹಿಳೆಯರ ರಕ್ಷ ಮಹಿಳೆಯರ ಮಾನ ಮರ್ಯಾದೆ ಕಾಪಾಡೋರಂತೆ. ಹಗುರವಾಗಿ ಮಾತನಾಡ್ತಾರೆ ಗ್ಯಾರಂಟಿಗಳ ಬಗ್ಗೆ, ಮಹಿಳೆಯರಿಗೆ ಸ್ವಾಭಿಮಾನದ ಬದುಕು ಸಿಗುವಂತ ಗ್ಯಾರಂಟಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ, ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಎಲ್ಲಿದ್ದಾರಪ್ಪ ಇವಾಗ? ನಿನ್ನೆ ಎಲ್ಲಾ ಕಡೆ ಮೋದಿಯವ್ರ ಭಾಷಣದಲ್ಲಿ ಹುಬ್ಳಿ ಪ್ರಕರಣದ ಮಾತಾಡಿದ್ರು, ಹಾಸನ್ ಪ್ರಕರಣದ ಬಗ್ಗೆ ಯಾವಾಗ ಮಾತಾಡ್ತಾರೆ? ಆದ್ರಿಂದ ನಾನು ತಮ್ಮ ಮುಖಾಂತರ ಆಗ್ರಹಿಸ್ತಾ ಇದ್ದೀನಿ, ಮೋದಿಯವರು ಇದ್ರ ಬಗ್ಗೆ ಮಾತನಾಡ್ಬೇಕು. ನಡ್ಡಾ ಅವರು ಎಲ್ಲಾ ಸಂತ್ರಸ್ತರ ಮನೆಗೆ ಹೋಗಿ ಬರ್ಬೇಕು. ನಿಮ್ಮ ವಿಜೇಂದ್ರ ಅವರು, ಅಶೋಕ್ ಅಣ್ಣನವರು ಎಲ್ಲಾ ಕಡೆ ಹೇಗೆ ಪ್ರತಿಭಟನೆ ಮಾಡಿದ್ರು, ಜೆ ಡಿ ಎಸ್ ವಿರುದ್ಧ ಪ್ರತಿಭಟನೆ ಮಾಡ್ಬೇಕು. ಎಲ್ಲಾ ಕಡೆ ಎಲ್ಲಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾಡ್ಬೇಕು. ಹೋಗಿ ನಿಮ್ಮ ನ್ಯಾಷನಲ್ ಏನು ನ್ಯಾಷನಲ್ ವುಮೆನ್ಸ್ ಕಮಿಷನ್ ಇದೆ ಅಲ್ಲ, ಅದ್ರ ಮುಂದೆ ಪ್ರತಿಭಟನೆ ಮಾಡ್ಬೇಕು. ದೇವೇಗೌಡರ ಮುಂದೆ ಪ್ರತಿಭಟನೆ ಮಾಡ್ಬೇಕು. ಇವ್ರಿಗೆಲ್ಲರಿಗೂ ನ್ಯಾಯ ಒದಗಿಸ್ ಹೇಗೆ ನೀವು justice for dash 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 ಅಂತ ಎಲ್ಲ ಎಲ್ಲಾ ಪ್ರಕರಣದಲ್ಲೂ ಹಾಕ್ಬಿಡ್ತೀರಲ್ಲ, ಇದಕ್ಕೆ ಯಾಕೆ ಬಂದಿಲ್ಲ ನಿಮ್ ಹ್ಯಾಶ್ ಟ್ಯಾಗ್ ಇನ್ನ? ಇದಕ್ಕೆ ಯಾಕೆ ಬಂದಿಲ್ಲ ನಿಮ್ ಎಲ್ಲಿದ್ದಾರೆ ನಿಮ್ ಸಾಮಾಜಿಕ ಜಾಲತಾಣದವರೆಲ್ಲರೂ? ಯಾರು ದಿನ ದಿನನಿತ್ಯ ಬರೇ ವಿಷ ಉಗುಳ್ತಾರಲ್ಲ, ಎಲ್ಲೋದ್ರಿ ಇವಾಗ? ಈ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತ ನಾವು ಹಗುರವಾಗಿ ತಗೊಳತ್ತಾ ಇಲ್ಲ ಸರ್ಕಾರ. ಗಂಭೀರವಾಗಿ ನಾವು ಪರಿಶೀಲನೆ ಮಾಡ್ತೀವಿ, ಇನ್ವೆಸ್ಟಿಗೇಟ್ ಮಾಡ್ತೀವಿ. ಯಾರ್ಯಾರು ಇದರಲ್ಲಿ ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಸೋದು ಗ್ಯಾರಂಟಿ ಇದರಲ್ಲಿ.